ಮುಳಬಾಗಿಲು ತಾಲೂಕಿನ ಜನತೆಗೆ ಇದು ಸಿಹಿ ಸುದ್ದಿ. ಮುಳಬಾಗಿಲು ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿದೆ ಬಾಂಬೆ ಹೋಲ್ಸೇಲ್ ಮಾರ್ಟ್. ಎಲ್ಲ ರೀತಿಯ ಬಟ್ಟೆಗಳನ್ನು ಒಂದೇ ಸೂರಿನಡಿಯಲ್ಲಿ ನಿಮಗಾಗಿ ತಂದಿರುವ ಬಾಂಬೆ ಹೋಲ್ಸೇಲ್ ಮಾರ್ಟ್. ಅತ್ಯಾಧುನಿಕ ಟ್ರೆಂಡಿಂಗ್ ಬಟ್ಟೆಗಳನ್ನು ಖರೀದಿಸಲು ಇಚ್ಛಿಸಿರುವ ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಮುಳಬಾಗಿಲು ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿದೆ ಬಾಂಬೆ ಹೋಲ್ಸೇಲ್ ಮಾರ್ಟ್. ನಗರದ ಕೆ ಬೈಪಲ್ಲಿ ರಸ್ತೆಯ ಜೆಮಿನಿ ಸ್ಟುಡಿಯೋ ಮುಂಭಾಗದಲ್ಲಿ ಬೃಹತ್ ಮಟ್ಟದಲ್ಲಿ ನಿಮಗಾಗಿ ಪ್ರಾರಂಭವಾಗುತ್ತಿದೆ ಬಾಂಬೆ ಹೋಲ್ಸೇಲ್ ಮಾರ್ಟ್. ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಅದ್ದೂರಿ ಪ್ರಾರಂಭೋತ್ಸವ. ಪ್ರಾರಂಭೋತ್ಸವದ ಅಂಗವಾಗಿ ಮತ್ತು ಸಾರ್ವಜನಿಕರ ಅನುಕೂಲಕ್ಕಾಗಿ ಪ್ರಾರಂಭದ ದಿನ ಎರಡು ದಿನ, ಅಂದರೆ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶೇಷ ಆಫರ್ಗಳನ್ನು ಕಂಪನಿಯ ವತಿಯಿಂದ ನೀಡಲಾಗುತ್ತಿದೆ. ಒಂದು ಸಾವಿರ ರೂಪಾಯಿ ಮೊತ್ತದ ಬಟ್ಟೆಗಳನ್ನು ಖರೀದಿಸಿದ್ದಲ್ಲಿ ಕೇವಲ ಒಂದು ರೂಪಾಯಿಗೆ ಒಂದು ಪೆಟ್ಟಿಕೋಟ್ ನೀಡಲಾಗುವುದು. ಅದೇ ರೀತಿ ಎರಡು ಸಾವಿರ ಮೊತ್ತದ ಬಟ್ಟೆಗಳನ್ನು ಖರೀದಿಸಿದ್ದಲ್ಲಿ ಕೇವಲ ಎರಡು ರೂಪಾಯಿಗೆ ಒಂದು ಸಾರಿಯನ್ನು ನೀಡಲಾಗುವುದು. ಈ ಆಫರ್ ಕೇವಲ ಎರಡು ದಿನಗಳಿಗೆ ಮಾತ್ರ. ಬಾಂಬೆ ಹೋಲ್ಸೇಲ್ ಮಾರ್ಟ್ ಮಳಿಗೆಯಲ್ಲಿ ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ ಬೇಕಾಗಿರುವ ವಿವಿಧ ರೀತಿಯ ಬಟ್ಟೆಗಳನ್ನು ಒಂದೇ ಸೂರಿನಡಿಯಲ್ಲಿ ನಿಮಗಾಗಿ ಸಿಗಲಿದೆ. ತಪ್ಪದೆ ಎಲ್ಲರೂ ಒಂದು ನೂತನವಾಗಿ ಉದ್ಘಾಟನೆಯಾಗಲಿರುವ ನಮ್ಮ ಮಳಿಗೆಗೆ ಭೇಟಿ ನೀಡಬೇಕಾಗಿ ವಿನಂತಿ.
ಮುಲ್ಬಾಗಲ್ ತಾಲೂಕು ಜನರಿಗೆ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್. ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂಗಡಿ ಓಪನ್ ಆಗ್ತಾ ಇದೆ. ಈ ಬೈಪಲ್ಲಿ ರೋಡು, ಮುತ್ಯಾಲಪೇಟೆ, ಮುಲ್ಬಾಗಲು, ಜೆಮಿನಿ ಸ್ಟುಡಿಯೋ ಆಪೋಸಿಟ್ ಇದೆ ನಮ್ಮ ಅಂಗಡಿ. ಆ, ನಮ್ಮ ಅಂಗಡಿಯು ಓಪನಿಂಗು ನಾಲ್ಕೋ ತಾರೀಕು, ನಾಲ್ಕು ಎಂಟು ಇಪ್ಪತ್ತೈದು, ನಾಲ್ಕು ಐದು ಎರಡು ದಿನ ಬೆಸ್ಟ್ ಆಫರ್ ಇದೆ. ಅದು ಏನಂತೂ ನಿಮ್ಗೂ ಮುಂಚೆ ಹೇಳ್ತೀನಿ. ಅದು ಬೆಸ್ಟ್ ಆಫರ್ ನಮ್ಮ ಮುಲ್ಬಾಗಲ್ ಜನಗಳಿಗೋಸ್ಕರ ಬಂದಿರೋದು ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂಗಡಿ.
ನಿಮ್ಮ ಔಟ್ಲೆಟ್ ಅಲ್ಲಿ ಏನೇನು ಪ್ರಾಡಕ್ಟ್ ಇದೆ ಸರ್?
ನಮ್ಮ ಔಟ್ಲೆಟಲ್ಲಿ ಸ್ಯಾರಿ ಸೆಕ್ಷನ್ ಇದೆ, ಕಿಡ್ಸ್ ವೇರ್ ಇದೆ, ಲೇಡೀಸ್ ವೇರ್ ಇದೆ, ಮೆನ್ಸ್ ವೇರ್ ಇದೆ, ಬಾಯ್ಸ್ ಇದೆ, ಆಲ್ ಓವರ್ ರಾಮರಾಜ್ ಇದೆ, ಉದಯಮ್ ಇದೆ, ಇನ್ನರ್ ವೇರ್ಸ್ ಎಲ್ಲಾನು ಇದೆ.
ಏಜ್ ಗ್ರೂಪ್ ಸರ್, ಯಾವ ಏಜ್ ಇಂದ ಯಾವ ಏಜ್ ವರೆಗೂ ಇದೆ ಸರ್?
ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ಇದೆ. ಲೇಡೀಸ್ ವೇರ್ ಇದೆ, ಮೆನ್ಸ್ ವೇರ್ ಇದೆ, ಎಲ್ಲರಿಗೂ ದೊಡ್ಡ, ಚಿಕ್ಕ ಮಕ್ಕಳಿಂದ ದೊಡ್ಡವರು.
ನಿಮ್ಮ ಔಟ್ಲೆಟ್ಗೆ ಏನು ಬರ್ಬೇಕು ಸರ್ ಕಸ್ಟಮರ್?
ರೇಟ್ ರೀಸನಬಲ್ ಇರುತ್ತೆ. ಹೋಲ್ಸೇಲ್ ನಾವು ಏನಾದ್ರು own product, own purchase direct ನಮ್ಮ ಹತ್ರ ಬರುತ್ತೆ. ಡೈರೆಕ್ಟ್ ನಮಗೆ ಡೈರೆಕ್ಟ್ ಬರುತ್ತೆ. ಡೈರೆಕ್ಟ್ ಹೋಲ್ಸೇಲ್ ಕೊಡ್ತಾ ಇದೀವಿ ನಮ್ಮ ಮುಲ್ಬಾಗಲ್ ಜನರಿಗೋಸ್ಕರ. ಹೋಲ್ಸೇಲ್ ರೀಸನಬಲ್ ಪ್ರೈಸ್ ಇರುತ್ತೆ.
ನಿಮ್ಮ ಸ್ಟೋರಲ್ಲಿ ಸ್ಪೆಷಾಲಿಟಿ ಏನಿದೆ ಸರ್?
ಸ್ಪೆಷಲ್ ಇದ್ರೆ ಸ- ಈಗ ಆಫರಲ್ಲಿ ಒಂದು ಬರ್ತದೆ. ಅದು ಆಫರ್ ಬ್ರ್ಯಾಂಡ್ ವೈಸ್ ಇದೆ, ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ವೈಸ್ ಇದೆ, ಎಲ್ಲ ಸೂರತ್ ಐಟಮ್ಸ್ ಇದೆ, ಎಲ್ಲನೂ ಇದೆ.
ಕಸ್ಟಮರ್ಗೆ ಏನು ಆಫರ್ ಕೊಡ್ತಾ ಇದ್ದೀರಾ ಸರ್ ಎರಡು ದಿನಗಳಲ್ಲಿ?
ಸೊ ಎರಡು ದಿನಲ್ಲಿ ಬೆಸ್ಟ್ ಆಫರ್, ರೀಸನಬಲ್ ಪ್ರೈಸಲ್ಲಿ ಆಫರ್ ಕೊಡ್ತಾ ಇದ್ವಿ. ಹಂಗಾದ್ರೆ ಸಾವಿರ ರೂಪಾಯಿ ತೊಗೊಂಡ್ರೆ ಒಂದು ರೂಪಾಯಿ ಕೊಟ್ಟರೆ ಒಳ್ಳೆ ಪೆಟಿಕೋಟ್. ಎರಡು ಸಾವಿರ ತಗೋಬೇಕು ಐಟಮ್ಸ್ ಏನಾದ್ರು ಪರ್ಚೇಸ್ ಮಾಡ್ಕೊಳ್ಳಿ ಎರಡು ಸಾವಿರಕ್ಕೆ. ಸೆಮಿ ಸಿಲ್ಕು ಎರಡು ರೂಪಾಯಿ ಕೊಟ್ಟರೆ ಸೆಮಿ ಸಿಲ್ಕ್ ಸೀರೆ.
ಕ್ವಾಲಿಟಿ ಎಲ್ಲ ಹೆಂಗಿರುತ್ತೆ ಸರ್ ನಿಮ್ಮಲ್ಲಿ ಬಟ್ಟೆಗಳು?
ಸ ಬಟ್ಟೆಗಳು ಫಸ್ಟ್ ಕ್ಲಾಸ್, ಬ್ರ್ಯಾಂಡ್ ವೈಸ್ sir, ಎಲ್ಲ brand wise, first cla first class quality. ಎಲ್ಲ ನೀವು ನೋಡಿದ್ರೆ ನಿಮ್ಗೆ ಐಡಿಯಾ ಇರುತ್ತೆ ಸರ್. ಬಂದು ವಿಸಿಟ್ ಮಾಡಿ. ನಾನು ಎಲ್ಲಿ
ಯಾವೆಲ್ಲ ಬ್ರ್ಯಾಂಡ್ಗಳು ಅವೈಲೇಬಲ್ ಇದೆ ಸರ್ ನಿಮ್ಮ ಔಟ್ಲೆಟ್ ಅಲ್ಲಿ? ಬ್ರ್ಯಾಂಡ್ಸ್ ಅವೈಲೇಬಲ್
ಬ್ರ್ಯಾಂಡ್ಸ್ ಎಲ್ಲ jeans, brands cottons, cotton jeans ಎಲ್ಲನೂ ಇದೆ ಸರ್.
Cotton jeans
ಫ್ಯಾಬ್ ಎಲ್ಲ ಫ್ಯಾಬ್ರಿಕ್ಸು ಇಟ್ಟಿದ್ವಿ.
A to Z.
ಬಂದು ವಿಸಿಟ್ ಮಾಡಿ, ನಿಮ್ಗೆ ಅರ್ಥ ಆಗತ್ತೆ ಸರ್.
ಒಟ್ಟಾರೆಯಾಗಿ ಮುಳಬಾಗಿಲು ತಾಲೂಕಿಗೆ ನಿಮ್ಮ ಔಟ್ಲೆಟ್ ಬಂದ್ರೆ ಬಂಪರ್ ಆದಂತ ಒಂದು ಬಿಸ್ನೆಸ್ ಮಾಡಿದ್ರೆ ಏನೆಲ್ಲ ಆಫರ್ಸ್ ಸಿಗ್ಬೋದು?
ಇದೆ, ಪೆಟ್ಕೋಟ್ ಆಫರ್ಸ್ ಇದೆ, ಸ್ಯಾರೀಸ್ ಆಫರ್ ಇದೆ.
ಸಾವಿರ ರೂಪಾಯಿಗೆ ತಾವು అది చెప్పు, వెయ్యి రూపాయలు తీసుకుంటే.
ನಿಮ್ಮ ಔಟ್ಲೆಟ್ಗೆ ನಿಮ್ಮ ಸ್ಪೆಷಾಲಿಟಿ ಸ್ಪೆಷಲ್ ಅಂತ ಕೇಳ್ತಾ ಇದ್ದಾಗ ಕಸ್ಟಮರ್ಗೆ ಇಷ್ಟ ಆಗಿರೋ ಕ್ವಾಲಿಟಿ ನಮ್ಮ ಔಟ್ಲೆಟ್ ಓಪನಿಂಗ್ ದಿವಸ ಅಂತ ಹೇಳ್ಬಿಟ್ಟು ಹೇಳಿ.
ನಮ್ಮ ಸರ್, ನಮ್ಮ ಔಟ್ಲೆಟ್ ಓಪನ್ ದಿವಸ ಒಂದು ರೂಪ್ ಸಾವಿರ ರೂಪಾಯಿ ಪರ್ಚೇಸ್ ಮಾಡ್ರೆ ಒಂದು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಪೆಟಿಕೋಟ್ ಫ್ರೀ.
ಅದು ಮಾತ್ರ ಅಲ್ಲ, ಎರಡು ಸಾವಿರ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡೋರಿಗೆ ಎರಡು ರೂಪಾಯಿ ಕೊಟ್ಟು ಒಂದು ಸೆಮಿ ಸಿಲ್ಕ್ ಸ್ಯಾರಿ ಕೊಡ್ತಾ ಇದೀವಿ.
ಇದನ್ನು ಮಿಸ್
ನಮಸ್ಕಾರ ಮುಲ್ಬಾಗ್ಲು. ನಮ್ಮ ಮುಲ್ಬಾಗ್ಲು ಮಕ್ಕಳಿಗೆ ಒಂದ್ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂತ ಒಂದು ಹೊಸದಾಗಿ ಬಟ್ಟೆ ಅಂಗಡಿ ಓಪನ್ ಆಗ್ತಾ ಇದೆ. ಇದು ಎಲ್ಲಂತಂದ್ರೆ ನಮ್ K Baiyapalli road, Gemini studio opposite, ಮುತ್ಯಾಲಪೇಟೆನಲ್ಲಿನೇ. ಈ ಓಪನಿಂಗ್ ಆಫರ್ ಏನಂತಂದ್ರೆ ಸಾವಿರ ರೂಪಾಯಿ ಕೊಟ್ಟು ತಗೋರೋರಿಗೆ ಒಂದ್ ರೂಪಾಯಿ ಕೊಟ್ಟು ಪೆಟ್ಟಿ ಕೊಟ್ಟು ತಗೋಬಹುದು. ಅದೇ ತರ ಎರಡು ಎರಡು ಸಾವಿರ ರೂಪಾಯಿ ಪರ್ಚೇಸ್ ಮಾಡೋರಿಗೆ ಎರಡು ರೂಪಾಯಿ ಕೊಟ್ಟು ಒಂದು ಸ್ಯಾರಿ, ಸೆಮಿ ಸ್ಯಾರಿನ ಫ್ರೀ ಆಗಿ ಕೊಡ್ತಾ ಇದೀವಿ. ಈ ಆಫರ್ ಬಂದು ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಎರಡು ದಿನ ಇರುತ್ತೆ. ಮತ್ತೆ ನಮ್ಮ ನಮ್ಮಲ್ಲಿ ಬಟ್ಟೆಗಳೆಲ್ಲ ಹೋಲ್ಸೇಲ್ ಹೋಲ್ಸೇಲ್ ಆಗಿರುತ್ತೆ
ಸರ್ ಏನೆಲ್ಲ ಸಿಗುತ್ತೆ ಸರ್ ಬಟ್ಟೆಗಳಿಂದ?
ಸರ್. ಮಕ್ಕಳಿಂದ ದೊಡ್ಡ ಹಿಡಿದು ದೊಡ್ಡವರವರೆಗೆ ಸಿಕ್ಕತ್ತೆ ಸರ್.
ಏನೆಲ್ಲ ವೆರೈಟೀಸ್ ಇದೆ ಸರ್ ನಿಮ್ಮ?
ಸರ್, ನಮ್ಮ ಹತ್ರ ಫ್ರಾಕ್ಸು, ಟಾಪ್ಸು ಎಲ್ಲ ಸಿಕ್ಕುತ್ತೆ. ಮತ್ತೆ ಸಿಲ್ಕ್ ಸ್ಯಾರೀಸ್ಗಳು ಎಲ್ಲ ಸಿಗ್ತವೆ ಸರ್.
ಸಿಲ್ಕ್ ಸ್ಯಾರೀಸ್ ಇದೆ, ಸೂರತ್ ಸ್ಯಾರೀಸ್ ಇದೆ, ರೆಡಿಮೇಡ್ ಇದೆ, ಬಾಂಬೆ ಐಟಮ್ಸ್ ಇದೆ. ಚಿಕ್ಕ ಮಕ್ಕಳಿಗೂ ಜೀರೋ ಸೈಜು, ಚಿಕ್ಕ ಮಕ್ಕಳು ದೊಡ್ಡವ್ರಿಗಿದೆ, ಮೆನ್ಸ್ ವೇರ್ ಇದೆ, ಲೇಡೀಸ್ ವೇರ್ ಇದೆ, ಎಲ್ಲ ಎಲ್ಲಾನು ಸಿಕ್ಕತ್ತೆ ಇಲ್ಲಿ. ಆಲ್ ಫ್ಯಾಮಿಲಿ ಶಾಪ್ ಥರ ಎಲ್ಲಾನು ಇದೆ.
ದೊಡ್ಡ ದೊಡ್ಡ ಇವೆಂಟ್ಸ್ ಅಂತ ಬಂದ್ರೆ ನಿಮ್ಮಲ್ಲಿ ಏನಾದ್ರು ಆಫರ್ ಅಲ್ಲಿ ಏನಾದ್ರು ವೆರೈಟೀಸ್ ಸಿಗುತ್ತಾ?
ಮದುವೆ ಸ್ಯಾರೀಸ್ ಇದೆ,
ಮತ್ತೆ ವೆಡ್ಡಿಂಗ್ ಸೆಟ್ಸ್ ಎಲ್ಲ ಸಿಕ್ಕುತ್ತೆ ಸರ್.
ಸೆಟ್ಟಿಂಗ್ಸ್ ಇದೆ, ಎಲ್ಲ.
ಎಲ್ಲರಿಗೂ ನಮಸ್ಕಾರ. ಇದೇ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂತ ಹೊಸದಾಗಿ ಪ್ರಾರಂಭ ಆಗ್ತಾ ಇದೆ. ಅಡ್ರೆಸ್ ಬಂದ್ಬಿಟ್ಟು ಕೆ ಬೈಪಲ್ಲಿ ರಸ್ತೆ, ಜೆಮಿನಿ ಸ್ಟುಡಿಯೋ ಆಪೋಸಿಟ್. ಓಕೆ, ನಮ್ಮಲ್ಲಿ ತುಂಬಾ ವಿಧ ವಿಧ ವಿಧವಾದ ಬಟ್ಟೆಗಳು ದೊ- ದೊರೆತದೆ. ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿ, ಡೈರೆಕ್ಟ್ ಫ್ಯಾಕ್ಟರಿ ಔಟ್ಲೆಟ್ ಇಂದ ನಮ್ಗೆ ಡೈರೆಕ್ಟ್ ಸಪ್ಲೈ ಬರ್ತಾ ಇದೆ. ಹೋಲ್ಸೇಲ್ ಮುಳಬಾಗ್ಲಲ್ಲಿ ಯಾರು ಕೊಡಲ್ಲ, ಕೊಡಕ್ ಸಾಧ್ಯನೇ ಇಲ್ಲ. ನಮ್ಮಲ್ಲಿ quality, very good quality maintain ಮಾಡ್ತಾ ಇದ್ದೇವೆ ನಾವು. ನಮ್ಮಲ್ಲಿ ಝೀರೋ ಸೈಜ್ ಇಂದ ಹಿಡಿದು ಓಲ್ಡ್ ಏಜ್ ತನಕ ಎಲ್ಲಾ ಬಟ್ಟೆಗಳು ದೊರೆತದೆ. ಸ್ಪೆಷಲ್ ಆಗಿ ನಮಗೆ ಮದುವೆಗೆ ಮದುವೆಗೆ ಏನೇನ್ ಬೇ- ಬಟ್ಟೆ ಬೇಕು, ಮದುವೆ
ಸರಿ.
ಸಿಲ್ಕ್ ಸ್ಯಾರೀಸು, ರಾಮರಾಜ್ ಬಟ್ಟೆಗಳು, ಏನೇ ಏನ್ ಯಾವುದೇ ವಸ್ತು ಬೇಕಂದ್ರೂ ಡೈರೆಕ್ಟ್ ಆಗಿ ನಮ್ಮ ಹತ್ರ ವಿಸಿಟ್ ಮಾಡಿ, ನಮ್ಮಲ್ಲಿ ದೊರೆಯುತ್ತದೆ.
ಯಾವತ್ತು ಸರ್ ಓಪನಿಂಗ್ ಯಾವಾಗ?
ಸರ್, ನಾಲ್ಕನೇ ತಾರೀಕು ಸೋಮವಾರ, ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಸೋಮವಾರ ಬೆಳಗ್ಗೆ ಆರು ಗಂಟೆಗೆ ನಮ್ಮ ಶಾಪ್ ಓಪನ್ ಆಗುತ್ತೆ.
ಏನೆಲ್ಲ ಅವೈಲೇಬಲ್ ಇದೆ ಸರ್ ಆಫರ್?
ಸರ್, ಆಫರು ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಒಂದ್ ರೂಪಾಯಿ ಕೊಟ್ರೆ, ಬರೀ ಒಂದ್ ರೂಪಾಯಿ ಕೊಟ್ರೆ ಒಂದ್ ಪೆಟಿಕೋಟ್ ಫ್ರೀ.
ಅದು ಮಾತ್ರ ಇಲ್ಲ, ಎರಡು ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಎರಡು ರೂಪಾಯಿ ಕೊಟ್ರೆ silk sari, semi silk sari ಕೊಡ್ತೀವಿ ಫ್ರೀ.
ಏನೆಲ್ಲ ವೆರೈಟಿ ಇದೆ ಸರ್ ನಿಮ್ಮ ಔಟ್ಲೆಟ್ ಅಲ್ಲಿ ಬಟ್ಟೆ?
ಸರ್, ಚಿಕ್ಕ ಮಕ್ಕಳು ಜೀರೋ ಸೈಜ್ ಇಂದ ಹಿಡಿದು ಚಿಕ್ಕ ಮಕ್ಕಳು ಹುಟ್ಟಿದ ಮಗು ಮಗುವಿಂದ ಹಿಡಿದು ಓಲ್ಡ್ ಏಜ್ ಮುದುಕರವರೆಗೂ ನಮ್ಗೆ ಎಲ್ಲಾ ಬಟ್ಟೆಗಳು ದೊರೆತದೆ ಸರ್.
ಕಲರ್ಸ್ ಎಲ್ಲ ಯಾವ ರೀತಿ ಸರ್?
ಸರ್, ವಿಧ ವಿಧವಾದ ಕಲರ್ಸ್ ಇದೆ ಸರ್. ಎಲ್ಲ ಲೇಟೆಸ್ಟ್ ಕಲರ್ಸ್, ಲೇಟೆಸ್ಟ್ ಮಾಡೆಲ್ಸ್ ಚೆನ್ನಾಗಿದೆ.
ಲೇಡೀಸ್ಗೆ ಏನಾದ್ರು ಬಂಪರ್ ಆಫರ್ ಕೊಡ್ಬೇಕಾದ್ರೆ ಏನ್ ಆಫರ್ ಕೊಡ್ತಾ ಇದ್ದೀರಾ ಸರ್ ಓಪನಿಂಗ್ ಸರ್?
ಸರ್, ಎರಡ್ ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಬರೀ ಎರಡು ರೂಪಾಯಿ ಕೊಟ್ರೆ ಕ್ವಾಲಿಟಿ ಅದು ಒಂದು ಸ್ಯಾರಿ ಫ್ರೀ ಎರಡ್ ಸಾವಿರ ರೂಪಾಯಿಗೆ. ಅದೇ ಒಂದ್ ಸಾವಿರ ರೂಪಾಯಿಗೆ ತಗೊಂಡ್ರೆ ಒಂದ್ ರೂಪಾಯಿ ಕೊಟ್ರೆ ಒಂದ್ ಪೆಟಿಕೋಟ್ ಫ್ರೀ.
ಎಷ್ಟು ದಿನ ಸರ್ ಆಫರ್ ಇದು?
ಸರ್, ನಾಲ್ಕು ದಿವಸ ಆಫರ್ ಇದೆ.
ಎರಡೇ ದಿನ.
ಎರಡು ದಿನನಾ? ನನ್ಗೆ ಗೊತ್ತಿಲ್ಲ ಅದು.
ನಾಲ್ಕೈದು
ನಾಲ್ಕನೇ ತಾರೀಕು, ಐದನೇ ತಾರೀಕು ಎರಡು ದಿನ ಆಫರ್ ಇದೆ ಸರ್ ಈ ಆಫರು.
ಯಾರು ಮಿಸ್ ಮಾಡಬೇಡಿ, ಖಂಡಿತ ವಿಸಿಟ್ ಮಾಡಿ.
ಖಂಡಿತ.
ಎಸ್,
ಎರಡೇ ದಿನ ಇರೋದು ಆಫರು, don't miss it. ಮತ್ತೆ ಲಾಸ್ಟ್ ಅಲ್ಲಿ ಒಂದು ಹೇಳ್ಬಿಡು.
ಹಾ ಸರ್. ಸರ್, ಕಸ್ಟಮರ್ ಒಂದ್ಸರ್ತಿ ನಮ್ಮ ಶಾಪ್ ವಿಸಿಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ಹೋಗಿ ಅವರೇ ಯಾವ್ದು ಬೇಕೋ ಬಟ್ಟೆ ಅವರೇ ಸೆಲೆಕ್ಟ್ ಮಾಡಿ, ಟ್ರಯಲ್ ರೂಮ್ ಇದೆ, ಟ್ರಯಲ್ ರೂಮ್ ಅಲ್ಲಿ ಅವರೇ ಮಾಡ್ಕೋಬಹುದು. ಟ್ರಯಲ್ ರೂಮ್ లేదా లేదా ಹಾ ಸರ್, ನಮ್ಮ ನಮ್ಮ ಅಂಗಡಿಗೆ ಕಸ್ಟಮರ್ ಒಂದ್ಸರ್ತಿ ಎಂಟರ್ ಆದ್ರೆ ಅವರೇ ಡೈರೆಕ್ಟ್ ಆಗಿ ಹೋಗಿ ಅವ್ರು ಯಾವ್ದು ಬೇಕೋ ಸೆಲೆಕ್ಷನ್ಸ್ ಅವರೇ ಮಾಡ್ಕೋಬಹುದು. ಡೈರೆಕ್ಟ್ ಆಗಿ ಅವರೇ ಬಂದು ಕೌಂಟರ್ ಹತ್ರ ವಿಸಿಟ್ ಮಾಡ್ಕೋಬಹುದು. ಮತ್ತೆ ಆ ಮತ್ತೇನೇನ್ ಹೇಳುದು ಏನ್ ಹೇಳುದು
ಒಟ್ಟಾರೆಯಾಗಿ ನಮ್ಮ ಕ-
ನಮ್ಮ ನಮ್ಮ ಶಾಪ್ಗೆ ವಿಸಿಟ್ ಮಾಡಿದ ಕಸ್ಟಮರ್ಸ್ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಪಕ್ಕಾ ಪೈಸಾ ವಸೂಲ್. ಸರ್, ಮುಳಬಾಗಿಲು ತಾಲೂಕು ಜನತೆ ಈಗ ತಾಯ್ಲೂರಿಂದ ಬರ್ತೀರಾ ಬನ್ನಿ, ನಂಗ್ಲಿಂದ ಬರ್ತೀರಾ ಬನ್ನಿ, ಈ ಕಡೆ ಕುಡುಮಲೆ ಕಡೆಯಿಂದ ಬರ್ತೀರಾ ಬನ್ನಿ, ಯಾರೇ ಬಂದ್ರು ಪಕ್ಕಾ ಪೈಸಾ ವಸೂಲ್ ಇದೆ. ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ ನಮ್ಮ ಅಂಗಡಿಯಲ್ಲಿ. ಸರ್, ಈಗ ಆಫರ್ಸ್ ಅಂತ ಹೇಳ್ತಾ ಇದೀರಲ್ಲ, ಅದು ಒಬ್ರಿಗಿಬ್ರಿಗಿಲ್ಲ. ಬಂದಿದ್ ಕಸ್ಟಮರ್ಸ್ ಯಾರೇ ಬಂದ್ರು ಸಾವಿರ ರೂಪಾಯಿ ತಗೊಂಡ್ರೆ ಒಂದ್ ರೂಪಾಯಿ ಪೆಟಿಕೋಟ್ ಫ್ರೀ, ಎರಡ್ ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಎರಡು ರೂಪಾಯಿ ಸೀರೆ ಫ್ರೀ.
ಎರಡು ದಿನ ಇರತ್ತೆ, ಯಾರು ಮಿಸ್ ಮಾಡಬೇಡಿ, ಎಲ್ಲ ಬರ್ಲಿ, ಎಲ್ಲ ಜನ.